ಹಾಯ್ ಎಲ್ರಿಗೂ ನಮಸ್ಕಾರ. Next big thing in Indian cinema. ಇತ್ತೀಚೆಗೆ ತುಂಬ ಜನ Yash fans Toxic cinema updates ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರಿಗೋಸ್ಕರ ಈ ಒಂದು ಶಾರ್ಟ್ ಅಪ್ಡೇಟ್ಸ್ ಕೊಡ್ತಾ ಇದ್ದೇನೆ ನೋಡಿ. ಎಸ್, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಒಂದು ಪ್ರೆಸ್ಟೀಜಿಯಸ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ಈ ಸಿನಿಮಾದಲ್ಲಿ ಇಂಟರ್ನ್ಯಾಷನಲ್ ಅಂಡರ್ವರ್ಲ್ಡ್ ಡಾನ್ ಅಂತೆ ರಾಕಿ ಭಾಯ್. ಸ್ಕ್ರಿಪ್ಟ್ ವಿಚಾರವಾಗಿ ತುಂಬಾನೇ ಕೆಲಸ ಮಾಡಿ ಒಂದು ಅದ್ಭುತ ಔಟ್ಪುಟ್ಗಾಗಿ ಸಖತ್ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಜೊತೆಗೆ ಹೇರ್ ಸ್ಟೈಲ್ನಲ್ಲೂ ಕೂಡ ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಾರೆ ಅಂತ ಸುದ್ದಿ ಬಂದಿದೆ. ಇತ್ತೀಚೆಗೆ ರಾಕಿ ಭಾಯ್ ಟಾಕ್ಸಿಕ್ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಯಶ್ ಜೊತೆ ಲೇಡಿ ಸೂಪರ್ ಸ್ಟಾರ್ Nayanthara ಕೂಡ ಸೇರ್ಕೊಂಡಿದ್ದಾರೆ. ಹಾಗಾಗಿ ತುಂಬಾ ಸೀಕ್ರೆಟ್ ಆಗಿ ಯಾವುದೇ ವಿಚಾರ ಲೀಕ್ ಆಗದಂತೆ ಶೂಟಿಂಗ್ ಆಗ್ತಿದೆ. ಇದಿಷ್ಟು ಅಪ್ಡೇಟ್ ಸಿಕ್ಕಿದೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಮುಂದಿನ ದಿನಗಳಲ್ಲಿ ಬರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ.